ನೋಡಪ್ಪ, 300ಕ್ಕೂ ಹೆಚ್ಚು ಜನ ಆಕಾಂಕ್ಷಿಗಳಿದ್ದಾರೆ, ಎಲ್ಲ ವರ್ಗದಲ್ಲೂ ಇದ್ದಾರೆ. ಎಲ್ಲ ವರ್ಗಕ್ಕೂ ಈಗ ಅಕಾಮಿಡೇಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇರೋ 7 ಸೀಟು ಸಿಟ್ಟಿಂಗ್ ಮೆಂಬರ್ಸು ಇದ್ದಾರೆ. ಎಲ್ಲರೂ ದುಡ್ದಿರೋರು, ಯಾರು ದುಡ್ದಿರೋರಲ್ಲ. ಕೆಲವರು ಬ್ಲಾಕ್ ಮಟ್ಟದಲ್ಲಿ ಅಧಿಕಾರ ಸಿಕ್ಕಿದೆ, ಕೆಲವು ಜಿಲ್ಲಾ ಮಟ್ಟದಲ್ಲಿ ಸಿಕ್ಕಿದೆ, ಕೆಲವು ರಾಜ್ಯ ಮಟ್ಟದಲ್ಲಿ ಸಿಕ್ಕಿದೆ, ಎಲ್ಲರೂ ಕೂಡ ಇದೆ. ಸೊ ನೋಡೋಣ ಪಾರ್ಟಿ. ಯಾಕೆಂದ್ರೆ ನಾವು ಮಲೆನಾಡಿಗೂ ಕೂಡ, ಇದಕ್ಕೆ ಕರಾವಳಿಗೂ ಕೇಳ್ತಾರೆ, ಕಲ್ಯಾಣ ಕರ್ನಾಟಕಕ್ಕೂ ಕೇಳ್ತಾರೆ, ಮುಂಬೈ ಕರ್ನಾಟಕ ಕೇಳ್ತಾರೆ, ಬೆಂಗಳೂರು ಕೇಳ್ತಾರೆ, ಹಳೆ ಮೈಸೂರು ಕೇಳ್ತಾರೆ. ಸೊ ಎಲ್ಲ ಕಡೆ ಕೂಡ ಹಂಚಬೇಕು. ಬಹಳ ಕಷ್ಟಕರವಾದಂಥ ಪೊಸಿಷನ್ ಅದು. ಡೆಲ್ಲಿಯವರು ಮಾಡ್ತಾರೆ ಮಾತಾಡ.
Sir sir
Parameshwar ಅವರ ಅಸಮಾಧಾನ ಹೊರಹಾಕಿದ್ದಾರೆ ಸರ್. ಸಿಎಂ DCM ಇಬ್ಬರೇ ತೀರ್ಮಾನ ಮಾಡಬಾರ್ದು, ನಮ್ಮಂತ ಹಿರಿಯ ನಾಯಕರ ಅಭಿಪ್ರಾಯವನ್ನು ಕೂಡ ಕೇಳಬೇಕು ಅಂತ ಹೇಳಿದ್ದಾರೆ.
ಖಂಡಿತ ಅವ್ರ ಮಾತು ಕೇಳೇ ಕೇಳ್ತಾರೆ.
ಸರ್, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿಯೊಬ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ರು ಸರ್.
ಅಧಿಕಾರಿ ಒಬ್ರು
ಬೇರೆ ಬೇರೆ ಆರೋಪಗಳು, ಅಂದ್ರೆ ಸಚಿವರ ಪಾತ್ರ ಇತ್ತು, ಹಣ ವರ್ಗಾವಣೆ ಆಗಿತ್ತು ಅಂತೆಲ್ಲ ಕೇಳಿ ಬರ್ತಾ ಇದೆ.
182 ಕೋಟಿ ಹಣ ವರ್ಗಾವಣೆ ಆಗಿದೆ ಸರ್.
ನಾನು ಇವತ್ತು ಬೆಳಗ್ಗೆ ಪೇಪರಲ್ಲಿ ಓದಿದ್ದೀನಿ. ಇನ್ನ ಫುಲ್ ಮಾಹಿತಿ ತೆಗೆದುಕೊಳ್ತೀವಿ. ಮಾಹಿತಿ ತೆಗೆದುಕೊಂಡು ನಾವು ಏನ್ ನಿಜಾಂಶ ಅಂತೇಳಿ ನೋಡಿ ಆಮೇಲೆ ಅದ್ರ ಬಗ್ಗೆ ಹೇಳ್ತೀವಿ.
ಸರ್, ದೆಹಲಿ ಭೇಟಿ ಸಂದರ್ಭದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ವಿಚಾರ ಏನಾದರೂ ಚರ್ಚೆ ಆಗುತ್ತಾ ಸರ್?
ನಿಮ್ಮ ಹತ್ರ ಏನಾದ್ರು ಇರ್ಬೋದು ಮಾಹಿತಿ ನೋಡಿ.
ಅಲ್ಲ.
ಸರ್.